ನಮಸ್ಕಾರ. ಯೋಗದ ನಾಲ್ಕನೆಯ ಅಂಗ ಪ್ರಾಣಾಯಾಮ. ಪ್ರಾಣಾಯಾಮ ಇವತ್ತು ಜನಜನಿತವಾದದ್ದು. ಬಹಳ ಮುಖ್ಯವಾಗಿ ಮನಸ್ಸಿನ ಒತ್ತಡ ನಿವಾರಣೆಗೆ ಪ್ರಾಣಾಯಾಮವನ್ನು ಇವತ್ತು ನಾವು ಸಾಧನ ಅಂತ ಬಳಸ್ತಾ ಇದ್ದೀವಿ. ಅದು ಯೋಗಶಾಸ್ತ್ರಕ್ಕೆ ಸಮ್ಮತವಾದಂತಹ ವಿಷಯವೇ. ಯಾಕೆಂದರೆ ಮನಸ್ಸು ಮತ್ತು ಉಸಿರಾಟ ಇವೆರಡನ್ನು ಒಟ್ಟೊಟ್ಟಿಗೆ ಗುರುತಿಸ್ತಾರೆ ನಮ್ಮ ಮಹರ್ಷಿಗಳು. ಉಸಿರು ಹೇಗೆ ಓಡಾಡುತ್ತೋ ಹಾಗೆ ಮನಸ್ಸು ಓಡಾಡುತ್ತೆ ಅನ್ನೋದು ಅವರ ಸಂಶೋಧನೆ. ಚಲೆ ಚಿತ್ತೆ ಚಲೆ ವಾತೆ ಚಲಂ ಚಿತ್ತಂ ನಿಶ್ಚಲೆ ನಿಶ್ಚಲಂ ಭವೇತ್ ಅನ್ನುವ ಮಾತು ಬರುತ್ತೆ. ಉಸಿರಾಟ ವೇಗವಾಗಿದ್ದರೆ ಮನಸ್ಸಿನ ಗತಿ ವೇಗವಾಗಿರುತ್ತೆ, ಉಸಿರಾಟ ಸಾವಧಾನವಾಗಿದ್ದರೆ ಮನಸ್ಸು ಸಾವಧಾನವಾಗಿರುತ್ತೆ ಅನ್ನುವ ಆಶಯ ಅದರದ್ದು. ಹಾಗಾಗಿ ಮನಸ್ಸು ಅನ್ನೋದು ಸಮಾಧಾನವಾಗಿರಬೇಕು, ಸಾವಧಾನವಾಗಿರಬೇಕು, ಅದರಲ್ಲಿ ಗಡಿಬಿಡಿ ಇರಬಾರ್ದು, ಆತಂಕ ಇರಬಾರ್ದು, ಅದಕ್ಕೊಂದು ಒತ್ತಡ ಇರಬಾರದು ಅಂತ ಅಂದಾಗ ಅದನ್ನು ಹೇಗೆ ಮಾಡೋದು ಅನ್ನೋದು ಒಂದು ಸವಾಲಿನ ವಿಷಯ. ಮನಸ್ಸಿಗೆ ಒಂದು ತರಬೇತಿಯನ್ನು ಕೊಟ್ಟು ಮನಸ್ಸು ಆತಂಕಕ್ಕೆ ಒಳಗಾಗದಂತೆ, ಸದಾ ಸಾವಧಾನವಾಗಿ ಇರುವಂತೆ, ಎಂತಹ ಸನ್ನಿವೇಶ ಬಂದರೂ ಕೂಡ ವಿಚಲಿತವಾಗದಂತೆ ಮಾಡೋದು ಅನ್ನೋ ಒಂದು ಕ್ರಮ ಇದೆ. ಆದರೆ ಅದಕ್ಕಿಂತ ಬಹಳ ಸುಲಭವಾದ ವಿಧಾನ ಯಾವುದು ಅಂತ ಅಂದರೆ ನಮ್ಮವರು ಕಂಡುಕೊಂಡಿದ್ದು ಉಸಿರಾಟದ ಮೂಲಕ ಮನಸ್ಸನ್ನು ನಿಯಂತ್ರಣಕ್ಕೆ ತರುವಂಥದ್ದು ಅಂತ. ಅದನ್ನೇ ಪ್ರಾಣಾಯಾಮ ಅಂತ ಕರೆದರು. ತಸ್ಮಿನ್ ಸತಿ ಶ್ವಾಸಪ್ರಶ್ವಾಸಯೋರ್ ಗತಿವಿಚ್ಛೇದ ಅಂತ ಪತಂಜಲಿ ಮುನಿಗಳು ಅದನ್ನು ಕರೀತಾರೆ. ತಸ್ಮಿನ್ ಸತಿ ಶ್ವಾಸಪ್ರಶ್ವಾಸಯೋರ್ ಗತಿವಿಚ್ಛೇದ ಪ್ರಾಣಾಯಾಮ ಅಂತ ಕರೀತಾರೆ. ಆಸನ, ಯೋಗಾಸನ ಅಂತ ಇದೆಯಲ್ಲ, ಅದನ್ನು ನಾವು ಸಿದ್ಧಿ ಮಾಡಿಕೊಂಡಿದ್ದೀವಿ. ಅದಿದ್ದಾಗ ಆ ಸಿದ್ಧಿ ಮಾಡಿಕೊಂಡ ಮೇಲೆ ಅಥವಾ ಅದನ್ನು ಸಿದ್ಧಿ ಮಾಡಿಕೊಳ್ತಾ ಇರುವಾಗ ನಮ್ಮ ಉಚ್ಛ್ವಾಸ ನಿಶ್ವಾಸ ಇದೆಯಲ್ಲ, ಅಂದರೆ ಉಸಿರನ್ನು ತೆಗೆದುಕೊಳ್ಳೋದು, ಉಸಿರನ್ನು ಬಿಡೋದು ಅನ್ನೋದಿದೆಯಲ್ಲ, ಅದನ್ನು ನಿಲ್ಲಿಸಬೇಕು. ಅದಕ್ಕೆ ಪ್ರಾಣಾಯಾಮ ಅಂತ ಹೆಸರು ಅಂತ. ನಾವು ಉಸಿರಾಡುತ್ತೀವಿ, ಜೀವಿಗಳು ಉಸಿರಾಡುತ್ತವೆ. ಉಸಿರಾಟ ನಿಂತರೆ ಸಾವು ಅಂತ ಅರ್ಥ. ಉಸಿರಾಡ್ತೀವಿ ಅಂದರೆ ಏನರ್ಥ ಅಂದರೆ ಉಸಿರು ತೆಗೆದುಕೊಳ್ತೀವಿ, ಉಸಿರು ಬಿಡ್ತೀವಿ, ಉಸಿರು ತೆಗೆದುಕೊಳ್ತೀವಿ, ಉಸಿರು ಬಿಡ್ತೀವಿ. ಇದು ನಿರಂತರವಾದ ಪ್ರಕ್ರಿಯೆ. ಈ ಎರಡು ನಮಗೆ ಸಹಜವಾಗಿ ಗೊತ್ತು. ಆದರೆ ಇನ್ನೊಂದಿದೆ, ಉಸಿರನ್ನು ತೆಗೆದುಕೊಳ್ಳದ, ಉಸಿರನ್ನು ಬಿಡದ ಒಂದು ಸ್ಥಿತಿಗೆ ಹೋಗೋದಕ್ಕೆ ಬರುತ್ತೆ ಅಂತ. ಹಾಗೆ ಮಾಡೋದನ್ನು ಪ್ರಾಣಾಯಾಮ ಅಂತ ಕರೆದ್ರು. ಅದು ಬಹಳ ಮುಖ್ಯವಾದದ್ದು ಅಂತ. ಅದು ಯಾಕೆ ಮುಖ್ಯವಾದದ್ದು ಅಂತ ಅಂದರೆ, ನಾನು ಮೊದಲೇ ಹೇಳಿದಂತೆ ಅದು ಮನಸ್ಸಿನ ಮೇಲೆ ತನ್ನ ಪ್ರಭಾವವನ್ನು ಬೀರುತ್ತೆ, ಮನಸ್ಸನ್ನು ಸಾವಧಾನಗೊಳಿಸುತ್ತೆ, ಮನಸ್ಸನ್ನು ಶಾಂತಗೊಳಿಸುತ್ತೆ ಅನ್ನುವಂಥದ್ದು.
ಇದು ಯೋಗದ ಸಾಧನೆಗೆ, ಅಧ್ಯಾತ್ಮದ ಸಾಧನೆಗೆ ಬಹಳ ಮುಖ್ಯವಾದದ್ದು. ಪ್ರಶಾಂತವಾದ ಮನಸ್ಸಿದ್ದರೆ ಮಾತ್ರ ಯೋಗದ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಭೌತಿಕದ ನಮ್ಮ ಸಾಧನೆಗಳು ಕೂಡ ಸಾಧನೆಗಳು ಕೂಡ ನಾವೇನೋ ಒಂದು ವೃತ್ತಿಯಲ್ಲಿದ್ದೀವಿ, ಒಂದು ಪ್ರವೃತ್ತಿಯಲ್ಲಿದ್ದೀವಿ, ಆ ಕ್ಷೇತ್ರದಲ್ಲಿ ನಾವು ಮೇಲೆ ಬರಬೇಕಾಗಿದೆ, ನಂಬರ್ ಒನ್ ಆಗಬೇಕಾಗಿದೆ, ಅದರಲ್ಲಿ ಏನೋ ಒಂದು ಗುರಿ ಇಟ್ಕೊಂಡಿದ್ದೀವಿ, ಅಲ್ಲಿಗೆ ಹೋಗಿ ತಲುಪಬೇಕು ಅಂತ ಅಂದಾಗ ನಾವು ಆ ಆ ಕೆಲಸದಲ್ಲಿ ಸಂಪೂರ್ಣವಾಗಿ ನಮ್ಮನ್ನು ತೊಡಗಿಸಿಕೊಳ್ಬೇಕು ಅಂತಂದರೆ ನಮ್ಮ ಮನಸ್ಸು ಬಹಳ ಕಾಮಾಗಿ ಇದ್ದರೆ, ಕೂಲಾಗಿ ಇದ್ದರೆ, ಶಾಂತವಾಗಿ ಇದ್ದರೆ ಅದನ್ನು ಸಾಧಿಸೋದಕ್ಕಾಗತ್ತೆ. ಅದರ ಬದಲು ಮನಸ್ಸಿನಲ್ಲಿ ಒತ್ತಡ ಇದ್ದರೆ, ಮನಸ್ಸಿನಲ್ಲಿ ಭಯ ಇದ್ದರೆ, ಮನಸ್ಸಿನಲ್ಲಿ ಆತಂಕ ಇದ್ದರೆ, ಮನಸ್ಸಿನಲ್ಲಿ ಕೋಪ ಇದ್ದರೆ, ಮನಸ್ಸಿನಲ್ಲಿ ದ್ವೇಷ ಇದ್ದರೆ, ಇವು ಯಾವ ಇದ್ದರೂ ಆ ಕೆಲಸವನ್ನು ಮಾಡೋದಕ್ಕಾಗೋದಿಲ್ಲ ಅಂತ. ಒಂದು ಸಣ್ಣ ಉದಾಹರಣೆ ನಮಗೆಲ್ಲರಿಗೂ ಗೊತ್ತಿರೋದು ಅಂದರೆ, ಮಕ್ಕಳು ಪರೀಕ್ಷೆ ಬರೆಯೋಕ್ಕೆ ಹೋಗ್ತಾರಲ್ಲ ಅದು ಅಂತ. ಪರೀಕ್ಷೆ ಹಾಲಿಗೆ ಹೋಗುವವರೆಗೆ ಎಲ್ಲ ಪ್ರಶ್ನೆಗೆ ಉತ್ತರ ಗೊತ್ತಿರುತ್ತೆ ಮಕ್ಕಳಿಗೆ ಅಂತಲ್ಲ, ನಾವು ಬರೆಯುವಾಗಲೂ ಹಾಗೆ ಆಗಿರ್ತಿತ್ತು. ಪರೀಕ್ಷೆ ಹಾಲಿಗೆ ಹೋದ ಮೇಲೆ ಅಲ್ಲಿ ಯಾವ ಉತ್ತರವೂ ನೆನಪಾಗೋದಿಲ್ಲ. ಅದರಿಂದ ಹೊರಗೆ ಬಂದ ಮೇಲೆ, ಎಕ್ಸಾಮ್ ಹಾಲಿನಿಂದ ಹೊರಗೆ ಬಂದಾಗ ಅಯ್ಯೋ ಇದಲ್ವಾ ಉತ್ತರ, ನನಗೆ ಗೊತ್ತಿತ್ತಲ್ಲ ಅಂತ ಅನಿಸತ್ತೆ ಅಂತ. ಅಂದರೆ ಈ ಗೊತ್ತಿದ್ದ ಉತ್ತರ ಒಳಗೆ ಪರೀಕ್ಷೆ ಬರೆಯುವಾಗ ಗೊತ್ತಿಲ್ಲ ಅಂತ ಯಾಕಾಯಿತು ಅಂದರೆ ಅದು ಮನಸ್ಸಿನ ಗೊಂದಲ ಕಾರಣ, ಮನಸ್ಸಿನ ಆತಂಕ ಕಾರಣ, ಏನಾಗುತ್ತೋ ಅನ್ನೋ ಭಯ ಅದಕ್ಕೆ ಕಾರಣ ಅಂತ. ಹಾಗಾಗಿ ಯಾವುದೇ ಕಾರ್ಯವನ್ನು ವ್ಯವಸ್ಥಿತವಾಗಿ ಮಾಡಬೇಕು ಅಂತಂದರೆ ಮನಸ್ಸು ಪ್ರಶಾಂತವಾಗಿರಬೇಕು. ಆ ಕಾರ್ಯವನ್ನು ಯಮನಿಯಮಗಳೂ ಮಾಡಿಕೊಡ್ತವೆ, ಯೋಗಾಸನವೂ ಮಾಡಿಕೊಡತ್ತೆ. ಬಹಳ ಚೆನ್ನಾಗಿ ಮಾಡಿಕೊಡೋದು ಯಾವುದು ಅಂದರೆ ಈ ಪ್ರಾಣಾಯಾಮ ಅನ್ನುವಂಥದ್ದು. ಪ್ರಾಣಾಯಾಮ ಅಂತಂದಾಗ ಇದರಲ್ಲಿ ಹಲವು ಪ್ರಾಣಾಯಾಮಗಳಿವೆ, ಹಲವು ಸಾಧನ ಸಾಧನೆಗಳಿಗೆ ಅದು ಬೇಕಾಗತ್ತೆ. ಅದರಲ್ಲಿ ಆರೋಗ್ಯದ ಆರೋಗ್ಯಕ್ಕೂ ಕೂಡ ಅದರ ಕೊಡುಗೆ ಇದೆ ಅಂತ. ದೇಹದ ಎಷ್ಟೋ ಅನಾರೋಗ್ಯಗಳನ್ನು ಪ್ರಾಣಾಯಾಮ ಅನ್ನೋದು ಸರಿಪಡಿಸಿಕೊಡತ್ತೆ. ದೇಹದ ಒಳಗಿನ ಹಲವು ದೋಷಗಳನ್ನು ನಿವಾರಿಸಿಕೊಡತ್ತೆ. ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಹಲವು ರೋಗಗಳಿಗೆ ಅದು ಬಹುದೊಡ್ಡ ಚಿಕಿತ್ಸಾ ವಿಧಾನ. ಉಸಿರಾಟದ್ದು ಅಂತ ಮಾತ್ರ ಅಲ್ಲ, ದೇಹದಲ್ಲಿ ಉಂಟಾಗುವ ಹತ್ತಾರು ಸಮಸ್ಯೆಗಳಿಗೆ ಪ್ರಾಣಾಯಾಮದಲ್ಲಿ ಉತ್ತರ ಇದೆ ಅಂತ. ಹಾಗಾಗಿ ಪ್ರಾಣಾಯಾಮದಲ್ಲಿ ಮೂರನ್ನು ನಾವು ಗಮನಿಸಬಹುದು. ಒಂದು, ಅದು ಆರೋಗ್ಯವನ್ನು ಸರಿಪಡಿಸಿಕೊಡತ್ತೆ. ಎರಡನೆಯದ್ದು, ಮನಸ್ಸನ್ನು ಶಾಂತವಾಗಿ ಇಡ್ತಾ, ಮನಸ್ಸನ್ನು ಉತ್ಸಾಹಶಾಲವಾಗಿ ಶೀಲವಾಗಿ ಇಡ್ತಾ ಯಾವುದೇ ಕಾರ್ಯವನ್ನು ಚೆನ್ನಾಗಿ ಮಾಡೋದಕ್ಕೆ ಅದು ಅನುಕೂಲ ಮಾಡಿಕೊಡತ್ತೆ. ಇನ್ನೊಂದು, ಅಧ್ಯಾತ್ಮ ಸಾಧನೆಗಂತೂ ಅದು ಬಹುದೊಡ್ಡ ಕೊಡುಗೆಯನ್ನು ಕೊಡುತ್ತೆ. ಅದರಲ್ಲಿ ರೇಚಕ, ಪೂರಕ, ಕುಂಭಕ ಅಂತ ಮೂರು ಅಂಶಗಳನ್ನು ಪ್ರಧಾನವಾಗಿ ಗಮನಿಸ್ತೇವೆ. ಈ ಕುಂಭಕ ಅಂತ ಏನಿದೆ ಅದೇ ಪ್ರಾಣಾಯಾಮ ಅಂತ ಕರೆಸ್ಕೊಳ್ಳೋದು. ಅಂದರೆ ಉಸಿರನ್ನು ತೆಗೆದುಕೊಳ್ಳೋದು, ಉಸಿರನ್ನು ಬಿಡೋದು, ಇದೆರಡರ ನಡುವೆ ಉಸಿರನ್ನು ನಿಲ್ಲಿಸೋದು ಅಂತ ಒಂದಿದೆ. ಉಸಿರನ್ನು ಬಿಡೋದು ರೇಚಕ, ಉಸಿರನ್ನು ನಿಲ್ಲಿಸೋದು ಕುಂಭಕ, ಉಸಿರನ್ನು ತೆಗೆದುಕೊಳ್ಳೋದು ಪೂರಕ ಅಂತ ತುಂಬಿಸೋದು, ಪೂರ್ ತುಂಬಿಸ್ತೇವೆ ನಾವು ಅಂತ. ಆ ಆ ನಿಲ್ಲಿಸೋದು ಅನ್ನೋದೇನಿದೆಯಲ್ಲ ಅದು ಆಗಬೇಕಾಗಿದೆ. ಅದು ಹೆಚ್ಚು ಹೆಚ್ಚು ಹೊತ್ತು ಆಗಬೇಕಾಗಿದೆ. ಎಷ್ಟು ಹೆಚ್ಚು ಹೆಚ್ಚು ಹೊತ್ತು ಕುಂಭಕ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಹೊತ್ತು ಅದು ಆರೋಗ್ಯಕ್ಕೂ ಮನಸ್ಸಿನ ನೆಮ್ಮದಿಗೂ ಮತ್ತು ಅಧ್ಯಾತ್ಮ ಸಾಧನೆಗೂ ಬೇಕಾದ ನೆರವನ್ನು ನೀಡುತ್ತೆ ಅಂತ. ಇದು ಬಹಳ ವಿಸ್ತಾರವಾದದ್ದು ಪ್ರಾಣಾಯಾಮ ಅನ್ನುವಂಥದ್ದು. ಅದರ ವಿಜ್ಞಾನ, ಅದರ ಜ್ಞಾನ, ಅದರ ಕ್ರಮ, ಅದನ್ನು ಅದನ್ನು ಮಾಡುವಾಗ ಗಮನಿಸಬೇಕಾದ ಸೂಕ್ಷ್ಮವಾದ ಅಂಶಗಳು, ಅದರ ಬೇರೆ ಬೇರೆ ಹಂತಗಳು. ಹಾಗಾಗಿ ಪ್ರಾಣಾಯಾಮ ಅನ್ನೋದು ಬಹುದೊಡ್ಡ ವಿದ್ಯೆ, ಅದೇ ಒಂದು ವಿಸ್ತಾರವಾದ ವಿದ್ಯೆ. ಆದರೆ ಅದು ಎಲ್ಲರಿಗೆ ಬೇಕಾದ ವಿದ್ಯೆ. ಯಾರೋ ಒಬ್ಬನಿಗೆ, ಏನನ್ನೋ ಸಾಧಿಸೋನಿಗೆ ಅಥವಾ ವೈರಾಗ್ಯಪರನಾದವನಿಗೆ ಅಂತ ಅಲ್ಲ, ಬದುಕಿನ ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರಾಣಾಯಾಮ ಅನ್ನೋದು ಬೇಕೇ ಬೇಕಾಗತ್ತೆ. ಹಾಗಾಗಿ Yoga ಅಂತ ಅಂದಾಗ ಯೋಗಾಸನಕ್ಕೆ ಕೊಟ್ಟಷ್ಟೇ ಪ್ರಾಮುಖ್ಯವನ್ನು ನಾವಿವತ್ತು ಪ್ರಾಣಾಯಾಮಕ್ಕೂ ಕೊಟ್ಕೊಳ್ತಾ ಇದ್ದೀವಿ. ಯೋಗಾಸನ ಪ್ರಾಣಾಯಾಮ ಎರಡನ್ನೂ ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಅದು ಬದುಕಿನ ಬಹಳ ದೊಡ್ಡ ಶಕ್ತಿ ಅಂತ ಕರಿಬೇಕು ಈ ಪ್ರಾಣಾಯಾಮವನ್ನು. ನಮಸ್ಕಾರ.